ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ರಾಮದುರ್ಗ ತಾಲೂಕಿನ ಕಲಹಾಳ ಗ್ರಾಮದಲ್ಲಿ ಕಳೆದ 9 ದಿನಗಳಿಂದ ಗ್ರಾಮ ದೇವಿಯರ ಪ್ರಾಣ ಪ್ರತಿಷ್ಠಾನ ಹಾಗೂ ಜಾತ್ರಾ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಜರುಗುತ್ತಾ ಬಂದಿದ್ದು, ಇಂದು ಕೊನೆಯ ದಿನವಾದ್ದರಿಂದ ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿ ಚಂಡಿಕಾಯಾಗ, ತದನಂತರ ಶ್ರೀಗಳಿಂದ ದೇವಿಯರ ಪ್ರಾಣ ಪ್ರತಿಷ್ಠಾನ ಕಾರ್ಯಕ್ರಮ, ದಿವ್ಯ ಸಾನ್ನಿಧ್ಯ ಹಾಗೂ ಆಶೀರ್ವಚನ, ತದನಂತರ ಗ್ರಾಮದ ದೈವದಿಂದ ಗ್ರಾಮ ದೇವತೆಯರಿಗೆ ಉಡಿ ತುಂಬುವಂಥ ಕಾರ್ಯಕ್ರಮಗಳು ಜರುಗಿದವು. ಅಷ್ಟೇ ಅಲ್ಲದೆ ಇಂದಿನ ಕೊನೆಯ ದಿನವಾದ್ದರಿಂದ ವಿಶೇಷವಾಗಿ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ಎಲ್ಲ ಭಕ್ತರಿಗೆ ಹೋಳಿಗೆ ಹಾಗೂ ಶಿಖರ್ಣಿಯ ಒಂದು ಮಹಾಪ್ರಸಾದದ ವ್ಯವಸ್ಥೆಯನ್ನು ಅತ್ಯಂತ ಅಚ್ಚುಕಟ್ಟಾಗಿ ಗ್ರಾಮಸ್ಥರು ನೆರವೇರಿಸಿದರು. ಬನ್ನಿ ವೀಕ್ಷಿಸೋಣ.
ವತಿಯಿಂದ ಈ ಪ್ರತಿಷ್ಠಾಪನಾ ಕಾರ್ಯವನ್ನು ನೆರವೇರಿಸಲಾಯಿತು. ಯಾವ ಕಾರ್ಯ ಅತ್ಯಂತ ನಿರ್ವಿಘ್ನವಾಗಿ ನಡಿಬೇಕು ಅಂದ್ರೆ ಅದರಲ್ಲಿ ಗುರು ಕೃಪೆ ಇಲ್ಲದೆ ಯಾವ ಕಾರ್ಯವೂ ಸಾಧ್ಯವಿಲ್ಲ. ಹಾಕತಕ್ಕಂತಹ ಶಾಸ್ತ್ರವಾಕ್ಯ ಇದೆ. ನಿನ್ನೆಯ ದಿವಸ ಕಾರ್ಯಕ್ರಮ ಪ್ರಾರಂಭ ಮಾಡುವುದಕ್ಕಿಂತಲೂ ಮುಂಚೆಯೇ ನಾವು ಗುರು ಮತ್ತು ಗಣಪತಿ ಹಾಗೂ ದೇವ ಪ್ರಾರ್ಥನೆಯನ್ನು ಮಾಡಿ ಗುರುಗಳು ನಮ್ಮೆಲ್ಲರನ್ನು ಅನುಗ್ರಹಿಸಿ ಸಂಕಲ್ಪವಾಗಿರುವಂತಹ ಈ ಕಾರ್ಯ ನಿರ್ವಿಘ್ನವಾಗಿ ನೆರವೇರುವ ಹಾಗೆ ನಡೆಸಿಕೊಡಬೇಕು ಅಂತ ಆ ಗುರುಗಳಲ್ಲಿ ಮತ್ತು ಜಗನ್ಮಾತೆಯಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೆವು.
ಯಾವತ್ತು ಕಲಾ ಗ್ರಾಮದ ಸಮಸ್ತ ಹಿರಿಯರಲ್ಲಿಯೂ ತಾಯಂದಿಯರಲ್ಲಿಯೂ ಮುದ್ದು ಮಕ್ಕಳು ನಿಜವಾಗಿ ಕೂಡ ಜಾತ್ರಾ ಮಹೋತ್ಸವ ಬಹಳ ಅದ್ಭುತವಾಗಿ ಜರುಗಿರ್ತಕ್ಕಂಥದ್ದನ್ನ ನಾವು ಫೋನ್ನಲ್ಲಿ ದಿನಂಪ್ರತಿ ಪ್ರತಿಯೊಬ್ಬರು ಸ್ಟೇಟಸ್ ಇಡ್ತಿದ್ರು, ಅದನ್ನ ನೋಡ್ತಾ ಇದ್ದೆ. ನಾವು ಹತ್ತು ಹಲವಾರು ಕಾರ್ಯಕ್ರಮಗಳ ಮಧ್ಯದಲ್ಲಿ ಇದ್ರೂ ಕೂಡ ಕಲಾದಾಗನ ಅದೇವೇನೋ ಅನ್ನುವಂಥ ಮನೋಭಾವನೆ ಆಗ್ತಿತ್ತು ನಮಗೆ. ಯಾಕಂತಂದ್ರ ಅದ್ಭುತವಾದ ಜಾತ್ರೆ, ಹಿಂದೆಂದೂ ನಾವು ಕಾಣದೇ ಇರ್ತಕ್ಕಂಥ ಸಂತೋಷ ಉಲ್ಲಾಸ ಪ್ರತಿಯೊಬ್ಬ ಜನರಲ್ಲಿ ನೋಡ್ತಾ ಇದ್ದೀವಿ ಸ್ಟೇಟಸ್ ಮೂಲಕವಾಗಿ. ಅದನ್ನ ನೋಡಿದಾಗ ನನಗನ್ನಿಸ್ತಿತ್ತು, ಈ ಭಾವ, ಈ ಭಕ್ತಿ, ಈ ಶ್ರದ್ಧೆ 9 ದಿನಗಳಷ್ಟೇ ಉಳಿಬಾರ್ದು, ಅದು ನಿರಂತರವಾಗಿ ಇರಲಿ ಅಂತ ತಿಳ್ಕೊಂಡು ನಾ ಕಲಾದಲ್ಲಿ ದೇವಿಯನ್ನ ಪ್ರಾರ್ಥನೆ ಮಾಡಿದೆ. ಯಾಕಂತಂದ್ರ ಜಾತ್ರೆಯೊಳಗಷ್ಟ ನಾವು ಏನೋ ಒಂಥರ ಭಾವುಕರಾಗಿ ಭಾವನಾತ್ಮಕ ಮನೋಭಾವನೆಯಿಂದ ನಾವು ಆ ದೇವಿಗೆ ನಮ್ಮನ್ನೇ ನಾವು ಸಮರ್ಪಿಸಿಕೊಳ್ಳುವುದಕ್ಕಿಂತ ಜೀವನದುದ್ದಕ್ಕೂ ನಾವು ಅದೇ ಭಾವವನ್ನು ಬೆಳೆಸ್ಕೊಂಡು ಹೋದೀವಿ ಅಂತಂತಂದ್ರ ನಿಜವಾಗಿಯೂ ಕೂಡ ನಮ್ಮಂತ ಸುಖಿ ಬದುಕನ್ನು ಬದುಕ್ತಕ್ಕಂಥವ್ರು ಯಾರೂ ಇಲ್ಲ ಅಂತ ನನಗನ್ನಿಸ್ತದೆ. ಇದು ಸತ್ಯವಾದ ಮಾತು. ಯಾಕಂದ್ರೆ ಪಂಡಿತೋತ್ತಮರನ್ನ ನೀವು ಹಿಂಕತ್ ವಿಚಾರ ಮಾಡ್ರಿ, ನಾ ಮಾತಾಡಿದ ಮಾತನ್ನು ತುಲನೆ ಮಾಡಿದ್ವಿ. ಯಾಕೆ ಹೇಳ್ತೀನಿ ಅಂತಂದ್ರ, ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಬಂದ ಮೇಲೆ ಧರ್ಮಕ್ಕಿಂತ ಬೇರೆ ಯಾವುದೂ ಏನೂ ಇಲ್ಲ. ನೀವೆಲ್ಲರೂ ವಿದ್ಯಾವಂತರದಿರಿ. ಈಗ ಇತ್ತಿತ್ತಲಾಗಿ ಮಂದಂತೂ ಎಲ್ಲರೂ ಪ್ರತಿಯೊಬ್ಬರು ಸಾಲಿ ಕಲ್ತಾರೆ. ಬರ್ರಿ ರಸಂಗರ್, ಈತ ಬರ್ರಿ ಬರ್ರಿ. ಅದು ಯಾಕೆ ಮಾತನ್ನ ಹೇಳ್ತೀನಿ ನಾನು ಅಂತಂದ್ರೆ, ಇವತ್ತು ನಮ್ಮ ಭಾರತ ದೇಶ ಬಹಳ ಶಾಂತಿಯುತವಾಗಿರ್ತಕ್ಕಂಥ ನಾಡು, ನಮ್ಮೆಲ್ಲರ ನಾಡು ಬಹಳ ಶಾಂತಿಯುತವಾಗಿರ್ತಕ್ಕಂಥದ್ದು. ಹಂಗ ಇಡೀ ದೇಶದ ಮಧ್ಯದಲ್ಲಿ, ಜಿಲ್ಲೆಗಳ ಮಧ್ಯದಲ್ಲಿ, ತಾಲೂಕುಗಳ ಮಧ್ಯದಲ್ಲಿ ನಮ್ಮ ಕಲಾಳ ಗ್ರಾಮ ಇವತ್ತು ಮೊದಲಿನಿಂದಲೂ ಕೂಡ ಶಾಂತಿಗೆ ಪ್ರಿಯವಾಗಿರ್ತಕ್ಕಂಥ ಊರು. ಅದಕ್ಕೆ ಹೇಳ್ತೇನೆ ನಿಮಗ, ನೀವು ಇನ್ನಷ್ಟು ಧರ್ಮ ಪರಿಪಾಲನೆ ಮಾಡ್ಕೊಂಡ್ರಿ ಅಂತಂತಂದ್ರೆ ನಿಮ್ಮಂತ ಭಾಗ್ಯವಂತರೇ ಯಾರು ಇಲ್ಲ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಕ್ಕಂಥವನಾಗಿದ್ದೇನೆ. ಎಲ್ಲರೂ ಇದನ್ನ ಇವತ್ತಿನ ದಿನಮಾನಗಳಲ್ಲಿ ಎಲ್ಲ ಯುವಕರಾಗ್ಲಿ, ಹಿರಿಯರಾಗ್ಲಿ, ತಾಯಂದಿರಾಗ್ಲಿ ಎಲ್ಲರೂ ಕೂಡ ಇವತ್ತು ತುಲನೆ ಮಾಡ್ತಕ್ಕಂಥದ್ದು. ನಮ್ಮ ಭಾರತ ದೇಶ ಇವತ್ತು ಏನ್ ಮಾಡ್ಲಿಕ್ಕೆ ಹತ್ತಿದೆ, ಯಾವುದಕ್ಕೋಸ್ಕರವಾಗಿ ಹೋರಾಡ್ತದೆ ಅಂತ ನೀವು ವಿಚಾರ ಮಾಡಿದ್ರೆ ನಾ ಹೇಳೋ ಮಾತು ನಿಮ್ಗೆ ಅರ್ಥ ಆಗ್ತದಂತ ಅನ್ಸೈತ್ ನನಗೆ. ನಾನು ಅದನ್ನು ಒಡೆದು ಹೇಳಬೇಕಾಗಿಲ್ಲ. ಅದಕ್ಕ ಇವತ್ತು ನಾವು ಈ 9 ದಿವಸದಲ್ಲಿ ಅಷ್ಟೇ ಧರ್ಮ ಮಾಡ್ಬೇಕಂತಲ್ಲ, ನಿರಂತರವಾಗಿ ಧರ್ಮಾಚರಣೆ ಈ ಮನುಷ್ಯನಿಗೆ ಇತ್ತು ಅಂತಂದ್ರ ಆ ಮನುಷ್ಯ ಮುಮುಕ್ಷತ್ವದ ಮಟ್ಟಕ್ಕೆ ಸಮೀಪ ಇರ್ತಾನೆ ಅಂತಕ್ಕಂಥದ್ದನ್ನ ಶಾಸ್ತ್ರಗಳು, ತತ್ವಗಳು, ಶರಣರು ನಮಗೆ ಬೋಧನೆ ಮಾಡ್ಕೊಂತ ಬಂದಾರೆ. ಅದೇ ಮಾತನ್ನು ಜಗನ್ಮಾತೆ ದುಷ್ಟರನ್ನು ಶಿಕ್ಷಿಸಿ ಶ್ರೇಷ್ಠರನ್ನ ಪರಿಪಾಲನೆ ಮಾಡಿರ್ತಕ್ಕಂಥದ್ದು. ಅತಿ ಪಾರಾಯಣದೊಳಗೆ ನೀವು ದಿನನಿತ್ಯ ಅದನ್ನೇ ಕೇಳ್ತೀರಿ. ಶುಂಭ, ನಿಶುಂಭ, ಬಿಡಾಲ, ಚಕ್ಷುರ ಇಂಥ ಎಲ್ಲ ದೈತ್ಯಾದಿ ದೈತ್ಯ ರಾಕ್ಷಸರನ್ನ ಸೆದೆ ಬಡಿಬೇಕಾಗಿದ್ರ ಬ್ರಹ್ಮಗೂ ಆಗಿಲ್ಲ, ವಿಷ್ಣುವೂ ಆಗಿಲ್ಲ, ಮಹೇಶ್ವರನಿಗೂ ಆಗಿಲ್ಲ. ಅದನ್ನು ಯಾವ ಮೂಲಕವಾಗಿ ಸೆದೆ ಬಡಿತಾರೆ ಅಂತಂದ್ರ ಜಗನ್ಮಾತೆಯ ಮೂಲಕವಾಗಿಯೇ ಆ ದುಷ್ಟರನ್ನ ಶಿಕ್ಷಿಸಿ ಶ್ರೇಷ್ಠರನ್ನ ರಕ್ಷಣೆ ಮಾಡ್ತಕ್ಕಂಥ ಇತಿಹಾಸ ನಾವೆಲ್ಲರೂ ದಿನನಿತ್ಯ ಇವ 9 ದಿವಸ ನೀವು ಪಾರಾಯಣ ಕೇಳಿ. ಅದಕ್ಕ ಇಂಥ ಒಂದು ಅವಕಾಶ ನಮ್ಮ ಕಲಾಳ ಗ್ರಾಮದಲ್ಲಿ ಇವತ್ತು ನರಗುಂದಜ್ಜನವರ ಸಾನ್ನಿಧ್ಯದಲ್ಲಿ ಇದು ಬಹಳ ಸಂಭ್ರಮದಿಂದ ಸಡಗರದಿಂದ ಜಾತ್ರೆ ಆಗಿರ್ತಕ್ಕಂಥದ್ದಾಗಿದೆ. ನನಗೆ ಬಹಳ ಸಂತೋಷ ಅನ್ನಿಸ್ತು. ಯಾಕಂತಂದ್ರೆ ಧರ್ಮ ಪರಿಪಾಲನೆಯನ್ನ ಯಾವುದೇ ಮೂಲಕವಾಗಿ ಮಾಡ್ಬೋದು ನಾವು. ಇವತ್ತ ಗ್ರಾಮ ದೇವತೆ ಜಾತ್ರೆ ಮೂಲಕವಾಗಿ ಮಾಡ್ಬೋದು, ಬೀರಪ್ಪನ ಜಾತ್ರೆ ಮೂಲಕವಾಗಿ ಮಾಡ್ಬೋದು, ಬರಮದೇವರ ಜಾತ್ರೆ ಮೂಲಕವಾಗಿ ಮಾಡ್ಬೋದು, ಲಕ್ಷ್ಮೀದೇವಿ ಜಾತ್ರೆ ಮೂಲಕವಾಗಿ ಮಾಡ್ಬೋದು, ವೆಂಕಟೇಶ್ವರ ಜಾತ್ರೆ ಮೂಲಕವಾಗಿ ಮಾಡ್ಬೋದು, ಲಕ್ಷ್ಮೀದೇವಿ ಸಿದ್ಧಲಿಂಗಪ್ಪನ ಜಾತ್ರೆ ಮೂಲಕವಾಗಿ ಮಾಡ್ಬೋದು. ಯಾಕಂತಂದ್ರ ಧರ್ಮದ ಕಾರ್ಯ ಇದು. ಆ ಧರ್ಮದ ಕಾರ್ಯ ಬಂದಾಗ ನಾವೆಲ್ಲ ಇಡೀ ಊರು ಕೂಡ ಒಂದಾಗಿ ಚಂದಾಗಿ ಮಾಡಿದೀವಿ ಅಂದ್ರ ಇನ್ನೂ ಇಂತು ಹತ್ತಾರು ನಮ್ಮ ಯುವ ಪೀಳಿಗೆಗೆ ಮಾರ್ಗದರ್ಶನ ಆಗ್ತದೆ. ಇವತ್ತ ಯುವ ಪೀಳಿಗೆ ಹಾದಿ ಬಿಡ್ಲಿಕ್ಕತ್ತಿದೆ. ಇವತ್ತು ನಾನು ಒಂದು ಮಾತು ಈ ಗ್ರಾಮ ದೇವತೆ ಜಾತ್ರೆ ಒಳಗೆ ನಾವು ಇಲ್ಲಿ ಯುವಕರಿಗೆ ಸೂಚನೆ ಕೊಡ್ತೇನೆ. ಯುವ ಪೀಳಿಗೆ ಇವತ್ತು ಹಾದಿ ಬಿಡ್ಲಿಕ್ಕತ್ತಾರೆ. ಆ ಯುವ ಪೀಳಿಗೆ ಇವತ್ತು ಸನ್ನದ್ಧರಾಗಬೇಕಾದ್ರೆ ಹಿರಿಯರು ಇಂಥ ಜಾತ್ರೆಗಳ ಮೂಲಕವಾಗಿ ಒಕ್ಕಟ್ಟಿನಲ್ಲಿ ಬಲ ಇದೆ ಎಂಬತಕ್ಕಂಥದ್ದನ್ನ ತೋರಿಸ್ತಕ್ಕಂಥ ಕೆಲಸ ಮಾಡಿದ್ರ ಯುವಕರು ಹಿಂದೆ ನಮ್ಮೆಲ್ಲ ಹಿರಿಯರು ಕೂಡ ಹಿಂಗ್ ಮಾಡ್ತಿದ್ರು, ನಾವು ಮುಂದೆ ಹಿಂಗ್ ಮಾಡೋಣ ಅನ್ನೋದು ಯುವ ಪೀಳಿಗೆಗೆ ಗೊತ್ತಾಗತ್ತೆ. ಇಲ್ಲದೇ ಇದ್ರೆ ಇಲ್ಲ. ಯಾಕಂತಂದ್ರೆ ಇವತ್ತಿನಲ್ಲಿ ನಮ್ಮ ಇತಿಹಾಸವನ್ನ ಮ್ಯೂಸಿಯಂದಲ್ಲಿ ನೋಡ್ಬೇಕಾಗಿದೆ ಹೊರತಾಗಿ ದೈನಂದಿನ ಬದುಕಿನಲ್ಲಿ ಅವೆಲ್ಲ ಕಡಿಮೆ ಆಗಿ ಹೋಗ್ಬಿಟ್ಟಾವ. ಯಾಕಂತಂದ್ರೆ ಇವತ್ತು ನೀವೆಲ್ಲರೂ ವಿಚಾರ ಮಾಡ್ರಿ, ಇವತ್ತ ಭಾರತ ದೇಶದಲ್ಲಿ ಸಿಂಧೂರ ಯುದ್ಧ ಅಂತ ಚಾಲು ಆಯ್ತು, ಗೊತ್ತಾಯ್ತು? ಸಿಂಧೂರ ಅಂದ್ರೆ ಏನು ಅಷ್ಟರ ಗೊತ್ತೈತಲ್ಲವ? ತಿಕ್ಳಿ ಇಡವ್ರ ಹೇಳ್ರಿ ನೋಡೋಣ, ತಿಕ್ಳಿ ಇಡು ಮಂದಿ ಎಲ್ಲಾರು ಹೇಳ್ರಿ. ಅದಕ್ಕೆ ಎಷ್ಟು ಬೆಲೆ ಐತೆ ಅನ್ನೋದು ವಿಚಾರ ಮಾಡ್ರಿ ನೀವತ್ತ. ಒಂದ ದೇಶದೊಡನೆ ಹೋರಾಡುವಂತ ಶಕ್ತಿ ಪಡೆದಿದ್ದು ಸಿಂಧೂರ, ಬೇರೆ ಯಾವುದೂ ಅಲ್ಲ. ಇದು ಧರ್ಮ, ಇದು ಧರ್ಮ. ಅದಕ್ಕ ನೀವು ತಿಕ್ಳಿ ಇಡು ಮಂದಿ ಕಡಿಮೆ ಆಗ್ರಿ, ಬಿಡ್ರಿ ಅದನ್ನ. ಬಿಟ್ಟು ನೀವು ನೈಜವಾಗಿರ್ತಕ್ಕಂಥ ಕುಂಕುಮ ಧಾರಣೆ ಮಾಡಿದ್ರ ಒಂದಿಲ್ಲ ಒಂದು ದಿನ ಆ ಕುಂಕುಮ ಎಂತ ಇಡೀ ಜಗತ್ತನ್ನೇ ಗೆಲ್ತಕ್ಕಂಥ ಶಕ್ತಿ ಬರ್ತದೆ ಎಂಬತಕ್ಕಂಥದ್ದು ನಾವೆಲ್ಲರೂ ಕಾಣ್ತಕ್ಕಂಥದ್ದಾಗಿದೆ. ಅದಕ್ಕ ಗ್ರಾಮ ದೇವತೆ ಜಾತ್ರೆ ಮೂಲಕ ನಿಮ್ಗೆಲ್ಲ ಯಾವ ಡ್ರೆಸ್ ಹಾಕ್ತೇವೆ ಆ ಟಿಕ್ಲಿ ಹಚ್ಚೋದು, ಆ ಬಳಿ ಇಡೋದು, ಆ ಪರ್ಸ್ ಹಾಕೋದು, ಬಡ ಬಡ ಅದೇ ರೀತಿ ಒಂದು ತಾಳಿನೂ ಮಾಡಿಸ್ಕೊಂಡ್ಬಿಡ್ರಿ ಅಂತೇನೆ ನಾನು. ಹೌದಲ್ಲ? ತಾಳಿನೂ ಒಂದು ನೀವು ಯಾವ ಡ್ರೆಸ್ ಹಾಕಿರ್ತೀರ ಅದೇ ಡ್ರೆಸ್ಸಿನ ತಾಳಿ ಆಗ್ಬಿಡ್ಲಿ, ಭಾಳ ಭಾಳ ಚಂದ ಆಗ್ಬಿಡ್ತೈತಿ. ಅಂದ್ರ ಸೇಮ್ ಮ್ಯಾಚಿಂಗ್ ಆಗ್ಬಿಡ್ತೈತಿ. ಯವ್ವ ಇವೆಲ್ಲ ಬಿಡ್ರಿ, ಚಲೋ ಅಲ್ಲ. ನಾವು ಇವತ್ತ ಗೃಹಿಣಿ ಗೃಹ ಮುಖ್ಯತೆ ಅಂತ ಮನೆಗೆ ಹೆಣ್ಣು ಮಗಳೇ ಮುಖ್ಯ ಆರಾಧ್ಯ ಅಧಿದೇವತೆ. ಈ ದೇವಿ ಬೇರೆ ಅಲ್ಲ, ನೀವು ಬೇರೆ ಅಲ್ಲ. ಮನೆಗೆ ಆ ನಮ್ಮ ಊರಿಗೆ ಗ್ರಾಮ ದೇವತೆ, ಮನೆಗೆ ನೀವೆಲ್ಲರೂ ದೇವತೆಗಳು. ಅದಕ್ಕ ಇಂಥ ಸಂಸ್ಕೃತಿ ಸಂಸ್ಕಾರವನ್ನ ಕಲಿಸ್ಕೊಡ್ತಕ್ಕಂಥದ್ದೇ ಗ್ರಾಮ ದೇವತೆ ಜಾತ್ರೆ, ಬೇರೆ ಯಾವುದೂ ಅಲ್ಲ. ಜಾತ್ರೆ ಅಂತಂದ್ರೆ ನಾವು ಟನ್ ಗಂಟ್ಲೆ ಭಂಡಾರ ಹರಿಸಿದೀವಿ, ದೊಡ್ಡ ಜಾತ್ರೆ ಮಾಡೇವಿ ಅನ್ನೋದಲ್ಲ. ಜಾತ್ರೆ ಅಂದ್ರೆ ಇಂಥ ಸಂಸ್ಕಾರಗಳನ್ನ ಕಲಿಯುವುದೇ ಜಾತ್ರೆ, ಬೇರೆ ಯಾವುದಕ್ಕಾಗಿ ಜಾತ್ರೆ ಮಾಡೋದಲ್ಲ. ನಾವು 16-20 ಲಕ್ಷ ರೂಪಾಯಿ ಕುಡ್ಸಿದ್ದೀವ್ರಿ, ಒಂದು 10 ಟನ್ ಭಂಡಾರ ತರಿಸಿದ್ದೀವಿ, ನಮ್ಮ ಊರಿನಾಗ ಇವತ್ತು ಸೊಲ್ಕಿಲೆ ಬೆಳ್ಯಾಕತ್ತೀವ್ರಿ ಅಂತ ಹೇಳೋದು ಜಾತ್ರೆ ಆಗಬಾರ್ದು. ನಾವು ಸಂಸ್ಕೃತಿ ಸಂಸ್ಕಾರಗಳನ್ನ ಕಲಿತಕ್ಕಂಥ ಜಾತ್ರೆಗಳಾಗಬೇಕು. ಅಂದ್ರ ಈ ಮನುಷ್ಯ ಜನ್ಮ ಪಾವನ ಆಗ್ತದೆ, ಮನುಷ್ಯ ಮುಮುಕ್ಷತ್ವ ಮಟ್ಟವನ್ನು ಮುಟ್ತಾನೆ. ಅಂದಾಗ ನಮ್ಗೆಲ್ಲರಿಗೂ ಸದ್ಗತಿ ಸಿಗ್ತದೆ. ಅದಕ್ಕೆ ಇಂಥ ಅವಕಾಶವನ್ನ ನರಗುಂದ ಪೂಜ್ಯರು, ಯಾಕಂತಂದ್ರ ಬರೀ ಇಲ್ಲಿ ಭಂಡಾರ ಹಾಕ್ಸೋ ಕೆಲಸ ಅಷ್ಟ ಮಾಡ್ರಿ ಅಂತ ಅಜ್ಜಾರು ಹೇಳಿಲ್ಲ. ದಿನನಿತ್ಯ ನೀವು ಭಂಡಾರ ಹಾಸಿ ದನುವಾಗಿ ಬಂದ್ರ ನಿಮ್ಮ ಮನುಷ್ಯನ ಆಯಾಸವನ್ನು ಕಳೆಯುವುದಕ್ಕಾಗಿ ದೇವಿ ಪಾರಾಯಣದ ಪಠಣವನ್ನು ಕೂಡ ಇಲ್ಲಿ ಇಡಿಸಿ ದಿನನಿತ್ಯ ದೇವಿ ಯಾವ ರೀತಿ ಇದ್ರು ಬರೀ ಪುಸ್ತಕದಲ್ಲಿ ಅಷ್ಟೇ ಆಗಬಾರ್ದು, ಅದು ನೈಜ ಬದುಕಿಗೆ ನಮ್ಮ ಕಲಾ ಗ್ರಾಮದ ಇತಿಹಾಸಕ್ಕೆ ಉಳಿಲಿ ಅಂತ ತಿಳ್ಕೊಂಡು ಆ ದೇವಿ ಚರಿತಾಮೃತವನ್ನ ದಿನ ಸಾಯಂಕಾಲ ಹಚ್ಚಿ ಈ ನಾಡಿನ ಒಬ್ಬೊಬ್ಬ ಮಹಾತ್ಮರನ್ನ ಕರೆಸಿ ಅವರಿಂದ ಆಶೀರ್ವಚನವನ್ನ ಪೂಜ್ಯರು ಮಾಡ್ಸ್ಯಾರ. ನಿಜವಾಗಿಯೂ ಕೂಡ ನಾನು ಕಲಾ ಇಡೀ ಊರ ವತಿಯಿಂದ ಪೂಜ್ಯರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಸಂಸ್ಕೃತಿ ಸಂಸ್ಕಾರ ನಮ್ಮಲ್ಲಿ ಬೇಕು. ಯಾಕಂದ್ರೆ ನಾವು ತೊರಗಲ್ ಸ್ವಾಮಿಗಳು ಕರೆ ಕಲಾದವ್ರು, ನಾವು ಕಲಾ ಕಲಾ ಅಂತ ಬಾಯಲ್ಲಿ ಹೇಳ್ತೇವೆ ಅಷ್ಟ ಕರೆ, ಕಲಾದೊಳಗೆ ನಾವು 9 ದಿವಸ ಒಂದು ದಿವಸ ಇಲ್ಲ, ಒಂದೇ ದಿವಸ ಇಲ್ಲ, 9 ದಿವಸ ಏನ್ ಇರ್ತೀರಿ ಹೇಳ್ರಿ, ಒಂದು ದಿವಸ ಇಲ್ಲ. ಆದ್ರೆ ಯಾಕೆ ಹೇಳ್ತೇನೆ ಅಂತಂತಂದ್ರೆ ಪೂಜ್ಯರು ಎಷ್ಟೇ ಕಾರ್ಯಕ್ರಮ ಅದಾವಂದ್ರು ಆ ಕಾರ್ಯಕ್ರಮಕ್ಕೆ ಹೋಗಿ ಮತ್ ನಿಮ್ಮ ಕಾರ್ಯಕ್ರಮಕ್ಕೂ ಅಟೆಂಡ್ ಆಗ್ತಕ್ಕಂಥದ್ದು. ಮೊನ್ನೆ ಕೊಣ್ಣೂರಾಗ ಅವರು ನಾವು ಇಬ್ರು ಕೂಡೇ ಕೂಡಿದ್ದೀವಿ ವಿರಕ್ತ ಮಠದ ಕಾರ್ಯಕ್ರಮದಾಗ. ಮತ್ತ ಅಲ್ಲಿ ದೌಡ ಮುಗಿಸಿ ನಾ ಕಲಾಕ್ ಹೋಗ್ಬೇಕ್ರಿಯಪ್ಪ ಅಂತ ತಿಳ್ಕೊಂಡು ಮತ್ತೆ ಇಲ್ಲಿ ಓಡಿ ಬರ್ತಕ್ಕಂಥದ್ದು. ಇದು ಏನು ತೋರಿಸ್ತದೆ ಅಂತಂದ್ರೆ ಇಡೀ ಕಲಾ ಊರಿನ ಭಕ್ತಿಯನ್ನು ತೋರಿಸ್ತದೆ, ನಿಷ್ಠೆಯನ್ನು ತೋರಿಸ್ತದೆ, ಶ್ರದ್ಧೆಯನ್ನು ತೋರಿಸ್ತದೆ. ಅದಕ್ಕೆ ಇಂತಹ ಕೆಲಸವನ್ನ ಇಲ್ಲಿ ನೀವು ಕಲಾದ ಜನ ಮಾಡುವುದರ ಜೊತೆಗೆ ಈ ಸಂಸ್ಕೃತಿ ಸಂಸ್ಕಾರವನ್ನ ಉಳಿಸಿಕೊಂಡು ನಿರಂತರವಾಗಿ ಇದೇ ಭಕ್ತಿ, ಶ್ರದ್ಧೆ, ವಿಶ್ವಾಸ, ನಂಬಿಕೆ ಇರಲಿ ಅಂತ ಹಾರೈಸುತ್ತಾ ಈಗ ತಾನೇ ಪೂಜ್ಯರ ಸಾನ್ನಿಧ್ಯದಲ್ಲಿ ಪೂಜ್ಯರ ಮುಖೇನ ಅದಕ್ಕೆ ನಮ್ಮ ಪಂಡಿತೋತ್ತಮರಾಗಿರ್ತಕ್ಕಂಥ ಶಾಸ್ತ್ರಿಗಳವರು ಹೇಳಿದ್ರು. ಯಾಕಂದ್ರೆ ನಡೆದಾಡುವ ದೇವರ ವಾಣಿಯೊಳಗ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇರ್ತದೆ. 9 ವರ್ಷಕ್ಕೆ ನಮ್ಗೆ ಜಾತ್ರೆ ಮಾಡುದು ಅಂತ ತಿಳ್ಕೊಂಡು ಪೂಜ್ಯರ ಅಪ್ಪಣೆ ಕೊಟ್ಟಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ನಿಜವಾಗಿ ನಾ ಹೇಳಿ ಒಂದು ಮಾತು ಹೇಳ್ತೇನೆ ನಿಮಗೆ, ಈ ವರ್ಷ ನೀವು 16-20 ಲಕ್ಷ ರೂಪಾಯಿ ಕೂಡಿಸಿದ್ರ ಮುಂದಿನ ದಿನಮಾನಗಳಲ್ಲಿ ರೇಟಿನ ಸಂಖ್ಯೆ ಏನಿರ್ತೈತಿ ಅದ್ರ ಮೇಲೆ ನೀವು ಪಟ್ಟಿ ಮಾಡ್ಬೇಕಾಕತಿ.
ಈಗ ನೆನ್ಪಿಟ್ಕೊಳ್ರಿ, ಇನ್ನು ಪಟ್ಟಿ ಕಡಿಮೆ ಬರ್ತೈತಿ ಅಂತ ತಿಳ್ಕೊಕ್ ಹೋಗ್ಬೇಡ್ರಿ. ಎಲ್ಲ ಗ್ರಾಮ ದೇವತೆ ಗುಡಿ ಆಗೈತಿ, ಎಲ್ಲ ಆಗೈತಿ, ಇನ್ನೇನ್ ಖರ್ಚು ಭಾಳ ಬರುದಿಲ್ಲ ಅಂತ ತಿನ್ನಕ್ ಹೋಗ್ಬೇಡ್ರಿ. ಯಾಕಂತಂದ್ರೆ ಈಗ 4 ತಿಂಗಳ ಇದ್ದ ರೇಟ ಈಗ ಇಲ್ಲಿ ನಿಮ್ ಜಾತ್ರೆ ಮಾಡೋ ಹೊತ್ನ್ಯಾಗ, ಹೌದಲ್ರಿ? ಮತ್ತೆ ನೀವು ಪಟ್ಟಿ ಕುಡ್ಸೋ ಹೊತ್ನ್ಯಾಗ ಒಂದ್ ರೇಟ್ ಇತ್ತು, ನೀವು ಪಟ್ಟಿ ಕುಡ್ಸಿದ್ಮೇಲೆ ಒಂದ್ ರೇಟ್ ಆಯ್ತು. 1 ಕಿಲೋ ಬದ್ನಿಕಾಯಿ 100 ರೂಪಾಯಿ ಆಯ್ತು, ಹೌದಲ್ರಿ? ಮತ್ ನಮ್ ಬಡ್ಜಿಯವ್ರದ ರೇಟನು ಅವಾಗ ಏನ್ ಆಕತಿ ಏರಾಕ್ ಅದ ರೇಟ ಕೊಡ್ಬೇಕಾಕತ್ ನಾವು ಬಡ್ಜಿಯವ್ರಿಗೆ. ಈಗಿನ ರೇಟ್ ಇಲ್ಲಿ ಇರುದಿಲ್ಲ. ನಾವು ಸ್ವಾಮಿಗಳು ಬಂದೇವಲ್ಲ, ನಮ್ಮ ಕಾಣಿಕಾದ ರೇಟು ಅವಾಗ ಜಂಪ್ ಆಗ್ತದೆ. ಯಾಕಂದ್ರೆ ದಿನಕ್ಕೆ ದಿನ ಡೀಸೆಲ್ ಏರಾಕತ್ತದಿ, ನಾವೇನ್ ಮಾಡಕ್ ಆಗೋದಿಲ್ಲ. ಅದಕ್ಕೆ ಹೇಳ್ತೇನೆ, ಎಲ್ಲಾನು ಗಮನದೊಳಗೆ ಒಂದ ಇಟ್ಕೋಬ್ಯಾಡ್ರಿ. ನನ್ನ ಹಿಡ್ಕೊಂಡು ಹೇಳಕತ್ತೇನೆ, ಎಲ್ಲಾನು ಗಮನದೊಳಗೆ ಇಟ್ಕೊಂಡು ಆಗಿನ ಜಾತ್ರೆ ಮಾಡುವ ಹೊತ್ನ್ಯಾಗ ಈಗ ನಾವು ಬರೀ ಎಕರೆ ಗುಂಟೆ ಇಷ್ಟ ಹಾಕೇವಿ, ಮತ್ತ ಆವಾಗಟ್ಟ ಹಾಕಿದ್ವಿ, ಅದಕ್ಕೆ ಕಡಿಮೆ ಹಾಕೋಣ ಅಂತ ಅನ್ನುವಂಥ ಮನೋಭಾವನೆ ಯಾರಲ್ಲಿ ಮೂಡಬಾರ್ದು. ಅವಾಗಿನ ಸಿಚುವೇಶನ್ ಏನ್ ಬಂದಿರ್ತದ, ಅವಾಗ 1000 ರೂಪಾಯಿ ಬಂದ್ರು, ಎಕರೆಗೆ 1000 ರೂಪಾಯಿ ಬಂದ್ರು, 2000 ರೂಪಾಯಿ ಬಂದ್ರು ನಾವು ಹಾಕಿ ತಾಯಿ ಜಾತ್ರೆ ಮಾಡ್ತೇವೆ ಅಂತಕ್ಕಂಥ ದೃಢ ಸಂಕಲ್ಪ ನಮ್ಮಲ್ಲಿ ಉಳಿಲಿ ಅಂತಕ್ಕಂಥ ಮಾತನ್ನ ಹೆಮ್ಮೆಯಿಂದ ಹೇಳ್ತೇನೆ. ಕಲಾ ನಮ್ಮೂರು ಅನ್ನೋದಕ್ಕೆ ಸ್ವತಃ ಈ ಮಾತು ಮಾತಾಡೇನಿ, ಬೇರೆ ಯಾವ ದೃಷ್ಟಿಯನ್ನು ಯಾರು ಇಟ್ಕೋಬೇಡ್ರಿ. ಯಾಕಂತಂದ್ರ ಕಲಾದೊಳಗ ಧರ್ಮಕ್ಕ ಯಾವಾಗಲೂ ಕೂಡ ಜಯ ಇದ್ದಿದ್ದೇ ಇದೆ. ಧರ್ಮ ಯಾವಾಗಲೂ ಕೂಡ ಈ ಊರಲ್ಲಿ ಹಾಸು ಹೊಕ್ಕಾಗಿದೆ. ನಾನು 50 ವರ್ಷದಿಂದ ಈ ಊರನ್ನ ಬಹಳ ಸಮೀಪದಿಂದ ನೋಡ್ಕೊಂತ ಇದ್ದೀನಿ. ಒಂದೇ ಎರಡು ದಿನ ಅಲ್ಲ, 50 ವರ್ಷ. ಈ ಸದ್ಯ ನನಗೆ 73 ವರ್ಷ ನಡೀತಾವ. 50 ವರ್ಷದಿಂದ ಈ ಊರಿಗೆ ಹತ್ತಿರದ ಮನೆ ಮಗನಾಗಿ ನಾನು ನೋಡ್ಕೊಂತ ಇದ್ದೀನಿ. ನಿಮ್ಮೆಲ್ಲರಲ್ಲಿ ಕೂಡ ಭಕ್ತಿ, ಶ್ರದ್ಧೆ, ವಿಶ್ವಾಸ, ನಂಬಿಕೆ. ಯಾಕಂದ್ರೆ ನೀವು ಪ್ರತಿ ವರ್ಷವೂ ಕೂಡ ಪತ್ರಿವನ ಮಠದ ಜಾತ್ರೆಯಲ್ಲಿ ಸೇವೆ ಮಾಡೋದು, ತೊರಗಲ್ ಮಠದ ಜಾತ್ರೆಯೊಳಗೆ ಸೇವೆ ಮಾಡ್ತಕ್ಕಂಥದ್ದು. ಈ ಊರು ಬರೇ ತೊರಗಲದ ಪತ್ರಿವನ ಮಠದವ್ರು ಹಿಂಗೈಪ ಮಠದೊಳಗೆ ಬರ್ಬೇಕು ಅಂತಂದ್ರೆ ಇಡೀ ಊರಿಗೆ ಊರು ಬಂದು ನಿಂತು ಸೇವೆ ಮಾಡಿರ್ತಕ್ಕಂಥದ್ದು ನಮ್ಗೆಲ್ಲ ಗೋಚರವಾಗಿದೆ. ಯಾಕಂತಂದ್ರೆ ಇವತ್ತ ಹಿಂದಿನ ಹಿರಿಯರಿಲ್ಲ ಅಂದ್ರೂ ಕೂಡ ಹಲವು ಕೆಲವು ಮಂದಿ ಅದಾರ, ಅವ್ರ ಮಧ್ಯದೊಳಗೆ ಯುವಕರು ಇದನ್ನೆಲ್ಲ ಕಲ್ಕೋರಿ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಯಾಕಂದ್ರೆ ತೊರಗಲದ್ದಾರು ಪತ್ರಿವನದ್ದಾರು ಕಲಾ ಗ್ರಾಮದ ಒಂದು ದೇಹಕ್ಕೆ ಎರಡು ಕಣ್ಣುಗಳಿದ್ದಂಗ ಅಂತಕ್ಕಂಥದ್ದನ್ನು ಯಾರೂ ಮರಿಬ್ಯಾಡ್ರಿ ಅಂತಕ್ಕಂಥ ಮಾತನ್ನ ಹೇಳಿ ನಿಮ್ಮೆಲ್ಲರಿಗೂ ಕೂಡ ತಾಯಿಯ ಅನುಗ್ರಹ, ಆ ಪತ್ರಿವನದ ತ್ರಿಮೂರ್ತಿಗಳ ಅನುಗ್ರಹ, ಗುರು ರಾಚೋಟೇಶ್ವರನ ಕೃಪೆ ನಿಮ್ಮೆಲ್ಲರ ಮೇಲೆ ಇರಲಿ. ಈ ಸೇವೆ ನಿರಂತರವಾಗಿ ನಡೆಯಲಿ. ನೀವೆಲ್ಲರೂ ಕೂಡ ಇವತ್ತು ಸಂಭ್ರಮದಿಂದ ಹೋಳಿಗೆ ಶೀಕರಣೆ ಆನಂದದಿಂದ ಊಟ ಮಾಡ್ರಿ ಅಂತ ತಿಳ್ಕೊಂಡು ಹರಿಸಿ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಆ ಮಳೆರಾಜನ್ ಮಠದವ್ರು ಬಂದ್ರ ಪೂಜ್ಯರು ನಿಂಗನಗೌಡ್ರ ಪೂಜ್ಯರು ಬೆಳಗಿನ ಜಾವದಿಂದಲೇ ದಯಮಾಡಿಸಿ ತೀವ್ರವಾಗಿ ಪ್ರಾತಃ ಕಾಲ ಬಂದು ಆ ಕಾರ್ಯವನ್ನ, ಜೀವಕಳೆಯನ್ನ, ಪ್ರಾಣ ಪ್ರತಿಷ್ಠಾಪನೆಯನ್ನ, ಈ ಊರಿಗೆ ಎಲ್ಲ ದುಃಖ ದುಮ್ಮಾನಗಳನ್ನ ದೂರೀಕರಿಸಿ ಈ ಊರನ್ನ ಆನಂದಯುಕ್ತವಾಗಿ ಮಳೆ ಬೆಳೆ ಚೆನ್ನಾಗಿ ಇರುವಂತೆ ಆಶೀರ್ವದಿಸಿ ದೇವಿಯಲ್ಲೇ ಮೊರೆಯಿಟ್ಟು ಅವಳನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದಂತ ತೋರಗಲ್ಲದ ಪರಮ ಪೂಜ್ಯರಿಗೆ ತುಂಬ ಹೃದಯದಿಂದ ಊರಿನಿಂದ ಅವಿಂತಕವಾದ ಅಭಿನಂದನೆಯ ಚಪ್ಪಾಳೆಯೊಂದಿಗೆ ಪ್ರಸ್ತುತವಾಗಿ ಗುರುವಿನ ಕೃಪೆಯನ್ನು ಪಡ್ಕೊಳ್ಳೋಣ. ಪುಣ್ಯಾತ್ಮರೇ, ಅದ್ಭುತವಾಗಿ ಈ ಕಲಾಳದ ಅನುಬಂಧಕವಾದ ಮಾತುಗಳನ್ನ ಆಡಿದರು. ಈ ಕಲಾಳದೊಳಗ ಅವರದು ಮತ್ತು ಪುಣ್ಯಾರಣ್ಯ ಪತ್ರಿವಣ್ಣ ಮಠದ್ದು ಅಂತಂದ್ರೆ ಬಹಳಷ್ಟು ಜಾಗೃತವಾಗಿರ್ತಕ್ಕಂಥ ಭಕ್ತರು ಕೂಡ ಅದಾರೆ, ಭಕ್ತಿಯುಕ್ತರು ಕೂಡ ಆ ಇಲ್ಲಿ ಸೇವೆ ಕೈಂಕರ್ಯವನ್ನು ಮಾಡ್ತಕ್ಕಂಥವ್ರು. ಅದು ಸತ್ಯ ಅನ್ನೋದಕ್ಕೆ ಅಮೃತವಾದ ಆನಂದ ಅನಿಸ್ತದೆ. ಅಂತ ಪರಮ ಪೂಜ್ಯರು ಅದನ್ನ ಮರೆಗಳಿಸಿ 9 ವರ್ಷ ಒಮ್ಮೆ ಮಾಡ್ತಕ್ಕಂಥ ಜಾತ್ರೆ 9 ವರ್ಷಕ್ಕಂದ್ರೆ ವರ್ಷಕ್ಕೆ ಒಂದ ದಿನ ಹಿಡಿದ್ರೆ 9 ದಿವಸಕವಾಗಿ ಆ ಒಂದು ಜಾತ್ರೆಯನ್ನು ಮಾಡ್ತಕ್ಕಂಥದ್ದು ಆಗಲಿ ಎನ್ನುವಂತ ಆಶೀರ್ವಚನವನ್ನು ದಯಪಾಲಿಸ್ಯಾರ. ಈಗ ಆ ಪೂಜ್ಯರಿಗೆ ಊರ ವತಿಯಿಂದ ಗುರುವಿಗೆ ಸನ್ಮಾನ ಮತ್ತು ಗುರುಕಾಣಿಕೆಯನ್ನ ನೀಡಿ ಗುರುವಿನ ಆಶೀರ್ವಾದವನ್ನು ಪಡ್ಕೊಳ್ಬೇಕು. 4 ಜನ ಬಂದು ಆ ಕಾರ್ಯ. ಜೈ ಮಂಗಳಂ ಜೈ ಪರಿಸರ ಇದನ್ನು ಕಾದಂಗ ಬಂತು. ಇದು ಎಲ್ಲಾದು ಏನಿಲ್ಲ, ನಾವೇನು ಓಸಿ ಆಡ್ಸಿಲ್ಲ, ಇಸ್ಪೇಟ್ ಆಡ್ಸಿಲ್ಲ, ಯಾವ್ದಾರ ಏನಾರ ಅಲ್ಲದ್ ಮಾಡಿಲ್ಲ. ಏನ್ ಮಾಡೇವಂದ್ರ ತಾಯಿ ಉಡಿ ತುಂಬತಕ್ಕಂತ 5 ಉಡಿಯನ್ನ ಮಾಡಿ ಆ ಕಾರ್ಯವನ್ನ ಸಂಪೂರ್ಣಗೊಳಿಸಿವೆ, ಸಂಪನ್ನ ಆಗಿವೆ. ಸಮಾರೋಪ ಸಮಾರಂಭ ರಾತ್ರಿ ಇರೋದ್ರಿಂದ ಆ ಕಾರ್ಯಕ್ರಮ ಕಡಿ ಆಗೋಣ. ಯಾರು ದ್ವಂದ್ವ ಆಗ್ಬೇಡ್ರಿ ಪುಣ್ಯಾತ್ಮರೇ. ಇದು ಏನು ಅಂತಂದ್ರೆ ಗುರುವಾಕ್ಯ ಪರಿಪಾಲನೆ ಮಾಡ್ತಕ್ಕಂಥದ್ದು ಬಹಳ ಚಂದ ಮಾಡ್ಕೊಂಡ್ ಬಂದಿರಿ. ಅಂದು ಇಂದು ಎಂದೆಂದಿಗೂ ಕೂಡ ಸೂರ್ಯ ಚಂದ್ರರು ಎಷ್ಟು ಸತ್ಯನೋ ಆ ಗ್ರಾಮ ದೇವತೆ ಶಕ್ತಿಯು ಅಷ್ಟೇ ಸತ್ಯವಾಗಿರ್ತದೆ ಅನ್ನುವಂಥದ್ದನ್ನ ಅದರ ಅರ್ಥ ಮಾಡ್ಕೋಬೇಕು ಅನ್ನುವಂಥದ್ದನ್ನ ಹೇಳಿ ಈಗ ಪ್ರಸಾದ ಏನಂತಂದ್ರೆ ಹೋಳಿಗೆ ಮಾಡ್ಕೊಂಡ್ ಬಂದಿರಿ, ಮಾಡ್ಕೊಂಡ್ ಬಂದಿರಿ ಅಲ್ವಾ? ಮಾಡಿರಿ, ಒಳ್ಳೇದು. ಆ ಮಾಡಿದ ಕೈಗಳಿಗೆ ಸಾಯಂಕಾಲ ಮಾತುಗಳನ್ನ ಆಡೋಣ. ಎಲ್ಲಾದು ಕೂಡಿಕೊಂಡು ಆ ಒಂದು ಪ್ರಸಾದ ಋತುಕವಾದ ಪೂರ್ವದಲ್ಲಿ ಉಡಿ ತುಂಬುದು. ಉಡಿ ತುಂಬಿ 2 ಗಂಟೆ ಸಮಯಕ್ಕೆ ಪ್ರಸಾದ ಪ್ರಾರಂಭಗೊಳ್ತದೆ. ಎಲ್ಲರೂ ಶಾಂತ ರೀತಿಯಿಂದ ಪ್ರಸಾದ ತೆಗೆದುಕೊಂಡು ಹೋಗ್ಬೇಕು. ಈಗ 9 ದಿನದ ಪರ್ಯಂತರವಾಗಿ
ನೀವು ಹೋಮಕ್ಕೆ ಕೊಡ್ದವ್ರು ಎಲ್ಲೋದ್ರು ಎಲ್ಲಾರು ಮನಸ್ಸಿಗೆ ಬಂದಂಗ್ ಮಾಡ್ಲಿಕ್ಕೆ ಕೈ ಬಿಟ್ರೆ ನೀವೇನ್ ಮಾಡ್ತೀರಿ ಮಾಡಿ.
ಏ ಡೆಂಗಲ್ಗೌಡ್ರ
ಹೇಳಿದ್ರೆ ಅರ್ಥ ಆಗೋದಿಲ್ಲ.
ಏ ಬಕೀರಪ್ಪಣ, ಏ ಪಾಪು, ನಿಂಗೆ ನೋಡ್ರಿ ಬಾ ಅಂತೇಳ ಗೌಡ್ರ ಕರತ್ ಕರತ್ರಿ.
ಅಲ್ಲವ ಅಷ್ಟ ಮಾಡಿರಿ ನೋಡ, ಇವ್ರು ಹೆಂಗ್ ಮಾಡ್ಯಾರ ಕಲಾವಿದರ. ನೀವು ಚಲೋನ ಅಂತ ಹೇಳ್ರಿ, ನಮ್ಮ ಮಠಕ್ಕೆ ಆಸ್ತಿ ಕೊಟ್ಟಾರ ಅವರು. ಅರೆ ಗೌಡ್ರ
ತೊಳಿ ತೊಳಿ. ಏ ತಮ್ಮ, ಏ ಎದಕ್ ನಿಂತೀನಿ? ಅವನ್ ಕೈ ಆಡ್ಸ. ಅದು ತೊಳೆದಾರ ಕೂಡ ಅವ್ರ ಕೈ.
ಹೋಳಿಗೆ ಕೊಡಕ್ ಬಂದಾರಲ್ಲ ಇಲ್ಲಿ ಕಳ್ಸ.
ಮತ್ತೆ ಫೋಟೋ ಹೊಡಕ್ ನಾವ್ ಏನಾರ ಫೋಟೋ ಹೊಡ್ಸಕ್ರಿ ಆತಾರ ಎಲ್ಲಾರು.
ಇಲ್ಲವ
ಇಲ್ಲ ಏ ಹುಡ್ಕೋರಿ ಮಾತು ಇಲ್ಲೇ ಬ್ರದರ್ ನೋಡ್ರಿ.
ಊರ್ ಬಿಟ್ಟು ಬಂದ
ಇಲ್ಲಿ ಹೊಡಿಲಿಲ್ಲ ನಾನು ಅದ್ರಾಗ ನಾನು ಅದರ ತರ್ರಿ ತರ್ರಿ.
ಬಾ ಬಾ ತುಂಬಾ ಬೇಲ್.
ಹಾ ರೀ.
ಗ್ರಾಮದೇವತಿ ಮಾತಾ ಕಿ.